ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಇಂದುಶ್ರೀ ಅಂತ. ಇದು ನನ್ನ ಹೊಸ channel Shree recipes and hand works ಅಂತ. ನಾನು ಇದರಲ್ಲಿ ನಿಮಗೆ ಅಡುಗೆನ ತೋರಿಸ್ಕೊಡ್ತೀನಿ, ಮತ್ತು ಸ್ಯಾರಿ ಕುಚ್ಚಾಕೋದನ್ನ ವೀಡಿಯೋಸ್ ಮಾಡಿ ಹಾಕ್ತೀನಿ, ರಂಗೋಲಿ ಹಾಕೋದು ಈ ಥರ ಎಲ್ಲ ಮಾಡಿಬಿಟ್ಟು ಹಾಕ್ತೀನಿ. ಇದು ನನ್ನ ಫಸ್ಟ್ ವೀಡಿಯೋ. ನಾನಿವತ್ತು ತುಪ್ಪ ಮಾಡೋದು ಹೇಗೆ, ಮನೆಯಲ್ಲೇ ಮರಳು ಮರಳಾಗಿರೋ ತುಪ್ಪನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಇವಾಗ ನಾವು ತುಪ್ಪ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಒಂದು ವಾರದ್ದು ಬೆಣ್ಣೆ ಫ್ರೆಂಡ್ಸ್. ಇದನ್ನು ನಾನು ಒಂದು ವಾರ ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಗಟ್ಟಿ ಇದೆ. ಇವಾಗ ಇದನ್ನು ಕರ್ಗೋಕ್ಕೆ ಬಿಡಬೇಕು, ನಾವು ಕರಗಿಸ್ಕೊಬೇಕು ಫಸ್ಟು. ಇವಾಗ ಸ್ಟವ್ ಹಚ್ಚಿ ಇದನ್ನು ಕರಗಿಸ್ಕೊಳ್ಳೋಣ. ನೋಡಿ, ಇದು ಕರಗ್ತಾ ಇದೆ. ಪೂರ್ತಿ ಕರಗಲಿ. ಆಮೇಲೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು, ಮರಳು ಮರಳು ಮರಳಾದ ತುಪ್ಪನ ಹೇಗೆ ಮಾಡೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಮತ್ತು ಒಂದು ಟಿಪ್ಸ್ ಏನಂದರೆ ಫ್ರೆಂಡ್ಸ್, ನಾವು ಇದು ತುಪ್ಪ ಎಲ್ಲ ಆದಮೇಲೆ ಅದನ್ನು ಸ್ವಲ್ಪ ಆರಿಸ್ಬಿಟ್ಟು ಒಂದು ಬಾಟ್ಲಿಗೆ ಏನಕ್ಕಾದರೂ ಹಾಕಿಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ಲ, ಆವಾಗ ಅಕ್ಕಿ ಒಳಗಡೆ ಹಾಕಿಟ್ರೆ ಅದು ಆರೋ ತನಕ ಅದು ತುಂಬ ಮರಳು ಮರಳಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸರಿ ಇದನ್ನು ಟ್ರೈ ಮಾಡಿ, ಬೇಕಾದರೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೇನೆ. ನಾನಿವಾಗ ಇದು ಕರಗ್ತಾ ಇದೆ ನಿಧಾನಕ್ಕೆ, ಇದು ಪೂರ್ತಿ ಕರಗಲಿ. ಇವಾಗ ನೋಡಿ, ಅರ್ಧ ಕರಗಿದೆ. ನಾವು ಕೈ ಆಡಿಸ್ತಾ ಇದ್ದರೆ ಅದು ಬೇಗ ಕರಗುತ್ತೆ. ಯಾವಾಗಲೂ ತುಪ್ಪ ಮಾಡೋದಕ್ಕೆ ತುಂಬ ದಪ್ಪ ತಳದ ಪಾತ್ರೆನ ಮತ್ತು ಸ್ವಲ್ಪ ದೊಡ್ಡದಾಗಿರೋ ಪಾತ್ರೆನ ತಗೋಬೇಕು. ನೋಡಿ, ಇದು ವೈಟ್ ವೈಟ್ ಇದೆಯಲ್ಲ, ಈ ನೊರೆ ಎಲ್ಲ ಹೋಗಬೇಕು ತುಂಬ ಬಿಸಿ ಆದಮೇಲೆ. ಮತ್ತು ಕಾಯಿಸುವಾಗ ತಳದಲ್ಲಿ ವೈಟ್ ವೈಟ್ ಬರುತ್ತೆ, ಒಂಥರ ಮಡ್ಡಿ ಥರ ನಿಂತ್ಕೊಳ್ಳುತ್ತೆ. ಅದು ಮಜ್ಜಿಗೆ. ಯಾಕೆಂದರೆ ನೀವು ಎಷ್ಟೇ ಕ್ಲೀನಾಗಿ ಮಜ್ಜಿಗೆ ತೆಗೆದ್ರೂ ಅದು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿರುತ್ತೆ. ನೀವು ಬೆಣ್ಣೆ ತೆಗೆದಾಗ ಅದು ನೀರಲ್ಲಿ ಹಾಕಿ ಚೆಂದ ತೊಳ್ಕೊಂಡು ಮಜ್ಜಿಗೆ ಎಲ್ಲ ಹೊರಗಡೆ ತೆಗಿಬೇಕು, ಆಮೇಲೆ ಇಟ್ಕೋಬೇಕು. ನೋಡಿ, ತಳದಲ್ಲಿ ಸ್ವಲ್ಪ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಮಜ್ಜಿಗೆ ಅಂಶ, ಅದೆಲ್ಲ ಹೋಗಬೇಕು. ಅಲ್ಲಿ ತನಕ ತುಪ್ಪನ ನಿಧಾನವಾಗಿ ಫಸ್ಟು ಫ್ಲೇಮ್ ಜಾಸ್ತಿ ಮಾಡ್ಕೊಂಡು ಕಾಯಿಸ್ಕೊಳ್ಳಿ, ಆಮೇಲೆ ನಿಧಾನವಾಗಿ ಕಾಯಿಸ್ಕೋಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪಾದರೂ ಆಯಿತು, ಹರಳುಪ್ಪಾದರೂ ಪರವಾಗಿಲ್ಲ. ನಾನು ಇದಕ್ಕೆ ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ.
ಸಪ್ಪೆ ಆಗುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕೊಳ್ಳೋದಷ್ಟೇ. ಮತ್ತು ಒಂದು ಸ್ವಲ್ಪ ತುಪ್ಪ ಆಲ್ರೆಡಿ ಯೆಲ್ಲೋ ಕಲರ್ ಇದೆ, ಅದರಿಂದ ಒಂದು ಸ್ವಲ್ಪ ಅರಿಶಿಣ ಹಾಕೋತಾ ಇದ್ದೀನಿ. ಚಿಟಿಕೆ ಅಷ್ಟು ಹಾಕ್ಕೊಳ್ಳಿ ಸಾಕು. ಸ್ವಲ್ಪ ಸ್ವಲ್ಪ ಕೈಯಾಡಿಸ್ತಾ ಇರಿ. ಬಿಳಿ ನೊರೆ ಎಲ್ಲ ಹೋಗಿ ದಪ್ಪ ದಪ್ಪ ಗುಳ್ಳೆ ಬರಬೇಕು. ಇವಾಗ ಇದಕ್ಕೆ ನಾನು ಇದು ಕುದೀತಾ ಇದೆ. ಇದಕ್ಕೆ ನಾನು ಒಂದು ಏಲಕ್ಕಿ ಅದು ಬೀಜ ಬಿಡಿಸ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ಒಂದು ಲವಂಗ ಹಾಕ್ತಾಯಿದ್ದೀನಿ. ಮತ್ತು ಇದು ತುಳಸಿ, ಸ್ವಲ್ಪ ತುಳಸಿನ ಹಾಕ್ತಾಯಿದ್ದೀನಿ. ಹಾಗೆ ವೀಳ್ಯದೆಲೆನ ಹಾಕ್ತಾಯಿದ್ದೀನಿ. ಇದನ್ನು ಯಾಕೆ ಹಾಕ್ತಾರೆ ಅಂದರೆ ಫ್ರೆಂಡ್ಸ್, ತುಳಸಿ ಮತ್ತು ವೀಳ್ಯದೆಲೆ ತುಪ್ಪನ ಎಷ್ಟು ದಿನ ಇದ್ದರೂ ಅದು ಕೆಡದೇ ಇರೋ ಥರ ನೋಡ್ಕೊಳ್ಳುತ್ತೆ. ಅದನ್ನು ಹಾಕ್ಕೊಳ್ಳೋದ್ರಿಂದ ತುಪ್ಪ ಕೆಡಲ್ಲ, ಚೆನ್ನಾಗಾಗುತ್ತೆ, ಅದರ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಮತ್ತು ಏಲಕ್ಕಿನೂ ಅಷ್ಟೇ, ಅದರ ಫ್ಲೇವರ್ ಚೆನ್ನಾಗಿ ಬರೋದ್ರಿಂದ ಅದನ್ನು ಹಾಕ್ತಾರೆ. ನೆಕ್ಸ್ಟು ಇದು ಮೆಂತ್ಯ. ನೀವು ಎಷ್ಟು ತುಪ್ಪ ಕಾಯಿಸ್ತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ನನಗೆ ಇವಾಗೊಂದು ಅರ್ಧ ಹಾರ್ಲಿಕ್ಸ್ ಬಾಟ್ಲು ಬರುತ್ತಲ್ಲ, ಅರ್ಧ kgದು, ಅದರಲ್ಲಿ ಫುಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರಿದಿದ್ದೀನಿ. ಇದು ಸ್ವಲ್ಪ ಹುರಿದಾದ್ಮೇಲೆ ಕುಟ್ಕೊಂಡ್ರೂ ಆಗುತ್ತೆ. ಇವಾಗ ನಾನು ಹಾಗೆ ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಉರಿನ ಜಾಸ್ತಿ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ವೈಟ್ ವೈಟ್ ನೊರೆ ಇದೆಯಲ್ಲ, ಅದೆಲ್ಲ ಕಡಿಮೆ ಆಗ್ತಾ ಇದೆ. ಅದೆಲ್ಲ ಬಂದು ನೆಕ್ಸ್ಟ್ ದೊಡ್ಡ ದೊಡ್ಡದು ಗುಳ್ಳೆ ಬರ್ತಿದೆಯಲ್ಲ ದೊಡ್ಡ ದೊಡ್ಡದು, ಅದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಬೇಕು. ಮತ್ತು ತುಪ್ಪನ ತುಂಬ ಅತಿಯಾಗಿ ಕಾಯಿಸಬಾರ್ದು. ಅತಿಯಾಗಿ ಕಾಯಿಸೋದ್ರಿಂದ ತುಂಬ ನೈಸ್ ಆಗುತ್ತೆ. ತುಪ್ಪ ನೈಸ್ ಇದ್ದರೆ ಯಾವಾಗಲೂ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ಇದು ಆಲ್ಮೋಸ್ಟ್ ಆಗಿದೆ. ಈ ಸ್ವಲ್ಪ ಈ ವೈಟ್ ವೈಟ್ ನೊರೆ ಎಲ್ಲ ಹೋದ ತಕ್ಷಣ ಆಫ್ ಮಾಡ್ಕೊಳ್ಳಿ.
ಮತ್ತು ಇನ್ನೊಂದು ಏನಂದರೆ, ನೀವು ತುಪ್ಪನ ಡೈಲಿ ಯೂಸ್ ಮಾಡೋರಾದರೆ ಇಡೋರಾಗಬಾರ್ದು. ಯೂಸ್ ಮಾಡೋರಾದರೆ ಇದನ್ನು ಇದ್ರೊಳಗಡೆ ಇದು ಆಗೋ ಟೈಮಲ್ಲಿ ಎಂಡಿಂಗಲ್ಲಿ ಒಂದು ಬಾಳೆಹಣ್ಣನ್ನು ಹಾಕಿಬಿಟ್ಟು, ಸಿಪ್ಪೆ ತೆಗೆದು ಬಾಳೆಹಣ್ಣನ್ನು ಹಾಕ್ಬಿಟ್ಟು ಆಫ್ ಮಾಡಿ, ಅದು ಆರಿದ ಮೇಲೆ ಬಾಳೆಹಣ್ಣನ್ನು ತೆಗೆದು ಮತ್ತೆ ತುಪ್ಪ ತುಂಬಿಸಿಟ್ಕೊಳ್ಳಿ. ಅದು ಇನ್ನೂ ರುಚಿ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಬೇಕಾದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆದರೆ ತುಂಬ ದಿನ ಇಡೋರು ಅದನ್ನ ಮಾಡಬಾರ್ದು. ನೋಡಿ ಫ್ರೆಂಡ್ಸ್, ಇವಾಗ ಈ ತುಪ್ಪ ಆಗಿದೆ. ನಾನು ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ಎಷ್ಟು ಸಿಂಪಲ್ಲಾಗಿ ಮರಳು ಮರಳಾದ ತುಪ್ಪ ಮಾಡ್ಬೋದಂತ. ಇದು ಇವಾಗ ಆರಬೇಕು, ಅಲ್ಲಿ ತನಕ ಗೊತ್ತಾಗಲ್ಲ ಎಷ್ಟು ಮರಳು ಮರಳಾಗಿದೆ ಅಂತ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ತುಪ್ಪ. ನೋಡಿ, ಇದೆಲ್ಲ ಫ್ರೈ ಆಗಿರೋದ್ರಿಂದ ಇದ್ರ ಫ್ಲೇವರ್ ಬಿಟ್ಕೊಂಡಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇವಾಗ ಈ ತುಪ್ಪ ರೆಡಿಯಾಗಿದೆ ಫ್ರೆಂಡ್ಸ್. ನೀವು ಮನೇಲಿ ಈ ಥರ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you friends.